ಜೈ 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 ಭೀಮ್! ಜೈ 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 ಭೀಮ್!
ದಲಿತರ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ ನಿಯಂತ್ರಿಸಬೇಕು. ಗೌಚೇನಹಳ್ಳಿ ಕೊಲೆ ಪ್ರಕರಣವನ್ನು ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವುದು, ದಲಿತರಿಗೆ ಸಮಾನ ಸ್ಥಾನಮಾನ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಇಂದು ಮಹಾನಾಯಕ ಅಂಬೇಡ್ಕರ್ ಸೇನೆಯಿಂದ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಚಿಕ್ಕಬಳ್ಳಾಪುರ ತಾಲೂಕಿನ ಚಾಮರಾಜಪೇಟೆ ಶ್ರೀಕಾಂತ್, ಕದಿರಪ್ಪ ಮದ್ರೇನಹಳ್ಳಿ, ಗೌಚೇನಹಳ್ಳಿಯ ಸುಭಾಷ್ ಮತ್ತು ಮುನಿರಾಜು ಎಂಬುವವರನ್ನು ಬಲಾಢ್ಯರು ಕೊಲೆ ಮಾಡಿದ್ದು, ಈ ಸಂಬಂಧ ಪೊಲೀಸರು ಅಟ್ರಾಸಿಟಿ ಕೇಸ್ ಹಾಕದೆ ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಚಿಕ್ಕಬಳ್ಳಾಪುರ ತಾಲೂಕಿನ ಆವಲಗುರ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾರ್ಲಹಳ್ಳಿಯಲ್ಲಿ 23 ಕುಟುಂಬಗಳು ಸಾಗುವಳಿ ಮಾಡುತ್ತಿರುವ ಜಮೀನಿಗೆ ಖಾತೆ ಪಹಣಿ ದುರಸ್ತಿ ಮಾಡಿಲ್ಲ ಎಂದು ಅವರು ಅಳಲು ತೋಡಿಕೊಂಡರು. ಈ ಎಲ್ಲ ಸಮಸ್ಯೆಗಳ ಪರಿಹಾರ ಮಾಡಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡುವುದಾಗಿ ಈ ವೇಳೆ ಎಚ್ಚರಿಕೆ ನೀಡಿದರು.
ರಾಜಕೀಯ ಪಿತೂರಿದ ಸಾಗುವಳಿ ಕೊಡ್ತಾ ಇದ್ದಾರೆ. ಇವತ್ತು ದಲಿತರನ್ನ ದಮನ ಮಾಡ್ತಕ್ಕಂಥ ಇಡೀ ಕರ್ನಾಟಕ ಸರ್ಕಾರ ಆಳ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ನಮ್ಮನ್ನು ದಮನ ಮಾಡ್ತಾ ಇದೆ. ಇವತ್ತು ನಾವು ಏನು 24, 25 ಬೇಡಿಕೆ ಹೋರಾಟ ಮಾಡಿದ್ದೀವಿ. ಈ ಒಂದು ಹೋರಾಟ ಈಡೇರಿಸಿದ್ರೆ ಒಂದು ತಿಂಗಳು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಗಡುವು ಕೊಡ್ತಾ ಇದ್ದೀವಿ. ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಏನು ನಾವು ಒಕ್ಕೂಟದಿಂದ, ಸಂಘಟನೆಗಳ ಒಕ್ಕೂಟದಿಂದ ಉಪವಾಸ ಸತ್ಯಾಗ್ರಹ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತು ಸಾಗುವಳಿ, ಈಗ ಸಾಗುವಳಿ 53 ಅರ್ಜಿ ಆಯಿತು, ಈಗ 57 ಬಿಟ್ಟಿದೆ. 53ನೇ ಕ್ಲೋಸ್ ಆಗಿಲ್ಲ, ಮತ್ತೆ 57 ಬಿಟ್ಟು ನಮಗೆ ಗೊಂದಲ ಮಾಡ್ತಾ ಇದೆ ಸರ್ಕಾರ. ಇದನ್ನು ಮೊದಲು ಎಚ್ಚೆತ್ಕೊಬೇಕು. 53 ಆಗಿದ್ರೆ ಯಾಕೆ ನಾವು 57 ಅರ್ಜಿ ಹಾಕ್ಕೊಬೇಕಾಗಿತ್ತು, ಯಾಕೆ ನೀವು ಬಿಡಬೇಕಾಗಿತ್ತು? ಇದು ನಮ್ಮ ಕ್ವಶನ್ ಆಗಿದೆ. ಇವತ್ತು 208ರಲ್ಲಿ 47ರಲ್ಲಿ ಅವ್ರಿಗೆ ಸಾಗುವಳಿ ಬಂದಿದೆ. ಸುಮಾರು 70-80 ವರ್ಷಗಳಾಗಿದೆ. ಇವತ್ತು ಇದುವರೆಗೂ ಜಮೀನಿಗೆ ಬಿಡ್ತಾ ಇಲ್ಲ. ಅಲ್ಲೇನು ಜಮೀನು ಹಾಕೋದ್ರೆ ಭೂಮಾಫಿಯವರು, ಬಲಾಢ್ಯವರು ನಮ್ಮ ಮೇಲೆ ಕೇಸ್ಗಳಾಕ್ತಾರೆ. ಇವತ್ತು ಬಾರ್ಲಹಳ್ಳಿ ಗ್ರಾಮದಲ್ಲಿ 23 ಕುಟುಂಬಗಳು ಸೈಟ್ಗಳು ಹಾಕೊಂಡಿದ್ದಾರೆ. ಅಲ್ಲಿ ಅವ್ರನ್ನ ಮನೆಗಳಿಗೆ ಬಿಡ್ತಾ ಇಲ್ಲ. ಅವ್ರ ಮೇಲೆ ಏನನ್ನೋದ್ರೆ ಸುಳ್ಳು ಕೇಸ್ ಆಗ್ತಾ ಇದೆ ಪೊಲೀಸರು. ಇದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಇವತ್ತು ಏನು ನಾವು ಕೊತ್ತೂರು ಸರ್ವೆ ನಂಬರ್ಗಳಲ್ಲಿ ಅವ್ರು ಕ್ರಯ ಮಾಡ್ಕೊಂಡಿದ್ದಾರೆ. ಕ್ರಯ ಮಾಡ್ಕೊಂಡು ಸರ್ವೆ ನಂಬರ್ಲೇ ಸಾಗುವಳಿ ಕೊಡ್ತಾರೆ. ಇದು ಪಿತೂರಿ ಮಾಡ್ತಕ್ಕಂಥ ಸರ್ಕಾರ ವಿರುದ್ಧ ನಾವು ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟನೆ ಮಾಡ್ಕೊಂಡಿದ್ದೀವಿ. ಇವತ್ತು ಸಾಂಕೇತಿಕವಾಗಿ ನಾವು ಏನಾದರೂ ಮಾಡದಿದ್ರೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡೋಕ್ಕೆ ನಾವು ಹಿಂಜರಿಯೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
News bureau, CTV news, Chikkaballapur.
ಜೈ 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 ಭೀಮ್! ಜೈ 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 ಭೀಮ್!